ಹೇಳಿದ್ರು. ಅದಕ್ಕಾಗಿ ಮತ್ತೆ ನಾನು ಇಲ್ಲ, ತಗೊಂಡು ಹೋಗಿ. ನನ್ನೆಂತ ನಾನು ಎಲ್ಲ ವಸ್ತು ತೆಗಿಲಿಕ್ಕೆ ಹೇಳಿದ್ದೇನೆ ಅವ್ರಿಗೆ. ಈ ಮಹಾದ್ವಾರ ನಿರ್ಮಾಣದ ಬಗ್ಗೆ ಒಂದು ಏನ್ ಗೊಂದಲ ಇತ್ತು, ಶಾಸಕರು ಇರಲಿಲ್ಲ. ಈ ಮಹಾದ್ವಾರವನ್ನ ಕಟ್ಕೊಡೋರು ಶಾಸಕರೇ. ಹಾಗಾಗಿ ನಾವು ಅವ್ರು ಬರೋ ತನಕ ನಾವು ಈ ವಿಚಾರವನ್ನ ಹಾಗೆ ಪೆಂಡಿಂಗ್ ಇಟ್ಟಿದ್ವಿ. ಕೆಲಸವನ್ನ ನಾನು ನಿನ್ನೆನೇ ಎಲ್ಲ ಸ್ಟಾಪ್ ಮಾಡಿದ್ದೇನೆ. ಸ್ಟಾಪ್ ಮಾಡಿ ಇವರ ಏನ್ ನಿರ್ಣಯ ತಗೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಯಾಕಂತ ಹೇಳಿದ್ರೆ ಅವರು ಸ್ವಂತ ಖರ್ಚಿನಲ್ಲಿ ಮಾಡ್ಕೊಳ್ಳೋದ್ರಿಂದ ನಾವು ಮತ್ತೆ ಅದರಲ್ಲಿ ಹಸ್ತಕ್ಷೇಪ ಮಾಡೋದು ಏನು ಇದಿಲ್ಲ. ಈಗ ಮುಂದಿನ ವಿಚಾರವನ್ನ ನಾವು ಶಾಸಕರ ಮುಂದೆ ಇಟ್ಟಿದ್ದೇವೆ. ನಾವು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದೇವೆ ನಮ್ಮ ಸಮಾಜದ ವತಿಯಿಂದ ಈ ದ್ವಾರವನ್ನ ಕಟ್ಸ್ಕೊಡ್ಲಿಕ್ಕೆ. ಅದೇ ರೀತಿ ನಾನು ಅವರ ಸಾಮಾನು ಗಿಮಾನೆಲ್ಲ ನಿನ್ನೆ ಏನು ಆಗಿತ್ತು ಅದನ್ನೆಲ್ಲ ರಕ್ಷಣೆ ಮಾಡಿ ಆ ವ್ಯಕ್ತಿಗೆ ನಾನು ವಾಪಸ್ಸನ್ನ ಕಳಿಸಿದ್ದೇನೆ, ಕೆಲಸವನ್ನ ನಿಲ್ಲಿಸಿದ್ದೇನೆ.
ಈಗಾಗಲೇ 400 ವರ್ಷ ಇತಿಹಾಸ ಇರ್ತಕ್ಕಂಥ ಈ ಒಂದು 800 ವರ್ಷ ಇತಿಹಾಸ ಇರ್ತಕ್ಕಂಥ ನಿಚ್ಚಲಮಕ್ಕಿ ವೆಂಕಟರಮಣ ದೇವಸ್ಥಾನ ಇತಿಹಾಸ ತಮ್ಮೆಲ್ಲರೂ ಗೊತ್ತಿದೆ. ಇವತ್ತು ನಾವೆಲ್ಲ ಹಿಂದೂ ಏನು ಈ ಕಮಿಟಿಯವರು ಇವತ್ತು ಮೀಟಿಂಗ್ ಮಾಡಿ ನಾವೆಲ್ಲರೂ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಈಗಾಗಲೇ ಜಿಲ್ಲಾಡಳಿತ ನಾವು ಈ ಮನವಿ ಮಾಡಿದ್ದೇವೆ. ಏನು ಭಟ್ಕಳದಲ್ಲಿ ಅನೇಕ ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿ ಅನೇಕ ಅನಧಿಕೃತ ಕಟ್ಟಡಗಳಿದೆ. ಅದನ್ನ 8 ದಿವಸದಲ್ಲಿ ಕುಲ್ಲ ಮಾಡ್ತಕ್ಕಂತ ಏನು ಸಂಪೂರ್ಣ ಅದನ್ನ ತೆಗಿತಕ್ಕಂತ ಭರವಸೆಯನ್ನ ಕೊಟ್ಟಿದೆ. ಈಗಾಗಲೇ ನಾವು 8 ದಿವಸ ಈ ದ್ವಾರ ಮಂಟಪ ಮಾಡ್ಲಿಕ್ಕೆ ಕಾಯ್ತೇವೆ. 8 ಮತ್ತೆ ಯಾವುದೇ ಗೊಡ್ಡ ಹೆದರಿಕೆಗೆ ಇವತ್ತು ನಾವು ನಿಲ್ಲಿಸ್ತಾ ಇಲ್ಲ. 8 ದಿವಸ ನಾವು ಇವತ್ತೇ ಪ್ರಾರಂಭ ಮಾಡ್ಬೇಕಂತ ಮಾಡಿದ್ದೇವೆ. ನಾಳೆ ಕಾನೂನು ಸುವ್ಯವಸ್ಥೆಯಿಂದ ಕಾನೂನು ಏನು ತೊಂದರೆ ಆಗಬಾರ್ದು, ಅವ್ರಿಗೂ ಅವಕಾಶ ಕೊಟ್ಟಿದ್ದೇವೆ ಜಿಲ್ಲಾಡಳಿತಕ್ಕೆ. 8 ದಿವಸದ ಮೇಲೆ ನೀವು ಯಾವುದೇ ಒಂದು ಬಿಲ್ಡಿಂಗ್ ಅನ್ನ ಒಡಿಲಿಲ್ಲ ಆದ್ರೆ, ನೀವು ಏನು ಈ ಭಟ್ಕಳ ಇರ್ತಕ್ಕಂಥ ಅನಧಿಕೃತ ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಷ್ಟೋ ಕಟ್ಟಡಗಳಿದೆ, ಅದನ್ನ ಒಡಿಲಿಲ್ಲ ಆದ್ರೆ ಜಿಲ್ಲಾಡಳಿತ ಸಂಪೂರ್ಣ ಜವಾಬ್ದಾರಿ ಆಗ್ತದೆ. ಮುಂದಾಗಿರ್ತಕ್ಕಂಥ ಹೊಣೆಗಾರರಿಗೆ ಸಂಪೂರ್ಣ ಜಿಲ್ಲಾಡಳಿತ ಹೊಣೆ ಆಗ್ತದೆ. ಕೇವಲ 8 ದಿವಸದಲ್ಲಿ ಈ ಕಾರ್ಯ ಕಾಮಗಾರಿಯನ್ನ ಶಾಸಕರ ನೇತೃತ್ವದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಭಕ್ತರ ಕಮಿಟಿಯವರ ಒಂದು ನೇತೃತ್ವದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಕಾಮಗಾರಿ ಪ್ರಾರಂಭ ಆಗ್ತದೆ. 8 ದಿವಸ ಅವಕಾಶದಲ್ಲಿ ಇದನ್ನ ಭಟ್ಕಳಲ್ಲಿರ್ತಕ್ಕಂಥ ಎಲ್ಲ ಅನಧಿಕೃತ ಬಿಲ್ಡಿಂಗ್ ತೆಗೆದ ಮೇಲೆ ಮುಂದೆ ನಾವೆಲ್ಲ ಕೂತು ಮೀಟಿಂಗ್ ಮಾಡಿ ಮುಂದಿನ ನಿರ್ಧಾರಗಳನ್ನ ಹೇಳ್ತೇವೆ.
ಭಟ್ಕಲ್ ಜನರಿಗೆ ತುಂಬಾ ನೋವಾಗಿದೆ. We love our India. ನಾವು ನಮ್ಮ ದೇಶಕ್ಕೆ ತುಂಬಾ ಇದು ಮಾಡ್ತೇವೆ. ನಾವು ಜೀವ ಕೊಡ್ಲಿಕ್ಕೆ ತಯಾರಿದ್ದೇವೆ ಭಟ್ಕಲ್ಗೋಸ್ಕರ, ನಮ್ಮ ದೇಶಕ್ಕೋಸ್ಕರ. ನಾವು ಪಾಕಿಸ್ತಾನ ಅಲ್ಲ, ನಾವು ಪಾಕಿಸ್ತಾನ ಬೆಂಬಲಿಗಾರ ಸಹ ಅಲ್ಲ. ನಾವು ನೇರವಾಗಿ ಇದು ಒಂದು ಕ್ರಿಕೆಟ್ ಮ್ಯಾಚ್ ಪಾಕಿಸ್ತಾನ ಎದುರಿಗೆ ನಾವು ಗೆಲ್ಲಿದ್ರೆ ಮೆರವಣಿಗೆ ಫಸ್ಟಿಗೆ ಮಾಡೋದು ನಾವು ಖುಷಿಯಿಂದ. ಪಾಕಿಸ್ತಾನ ವಿನ್ ಆಗಿದ್ರೆ ನಾವು ಮಾಡೋದಿಲ್ಲ. ಸೊ ನಮಗೆ ಪಾಕಿಸ್ತಾನ್ಗೆ ಮತ್ತೆ ನಮ್ಗೇನು ಸಂಬಂಧ ಇಲ್ಲ. ಮತ್ತೆ ಪಾಕಿಸ್ತಾನ್ಗೆ ಹೋಗಿ ಪಾಕಿಸ್ತಾನ ಅಲ್ಲ ಅಂತ ಹೇಳಿ ಇದೆಲ್ಲ ಮಾಡಿ ನಮ್ಮ ಭಟ್ಕಲ್ದಲ್ಲಿ ಇದು ವಾತಾವರಣ ಹಾಳು ಮಾಡೋದು ಸರಿಯಲ್ಲ. ಅದಕ್ಕೋಸ್ಕರ ಇದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ನಾನು ಕಡ್ಕಡಿಯಿಂದ ಬೇಡ್ಕೊಳ್ಳೋದು ಅಂತ ಹೇಳಿದ್ರೆ, ಇದಕ್ಕೆ ತಾವು ತಮ್ಮ ದೊಡ್ಡ ಹೆದೆ ಮಾಡಿ ಬರೋದು ಇಲ್ಲಿ ಭಟ್ಕಲ್ ನಾಗರಿಕರು ಎಲ್ಲರಿಗೆ ಪ್ರೀತಿ ಮಾಡಿ ವಿಶ್ವಾಸದಿಂದ ಹಿಂದೂ ಮುಸ್ಲಿಂ ನಾವು ಮೊದಲೇ ಹೇಗೆ ಇದ್ದೇವೆ ಅದೇ ರೀತಿ ಮುಂದೆ ವರ್ಸೋಣ. ನಮಗೆ ಇದು ಗಲಾಟೆ ಬೇಡ. ಕಾನೂನು ಬಾಹಿರಾಗಿ ಯಾರು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ನಾವು ಅದು ಪರ್ಮಿಷನ್ ಕೊಡ್ಲಿಕ್ಕೆ ಅವಕಾಶ ಇದ್ರೆ ಪರ್ಮಿಷನ್ ಕೊಡ್ಲಿಕ್ಕೆ ನಾನು ಸಭೆಗೆ ಮಂಡಿಸೋದು ಏನ್ ನಿರ್ಣಯ ಮಾಡ್ಬೇಕಂತ ನೋಡ್ತೇನೆ. ಅದಕ್ಕೆ ಮತ್ತೆ ಏನಾದ್ರು ಗಲಾಟೆಗೆ ಕಾರಣ ಮಾಡಬೇಡಿ ಅಂತ ನಾನು ನಿಮ್ಮ ಮುಖಾಂತರ ಎಲ್ಲರಿಗೂ ಹೇಳ್ತಾ ಇದ್ದೇನೆ. ಸಂಘಟನೆ ಹೆಸರು ಹೇಳಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ ಅಂತ. ಆ ಸಂಘಟನೆಗೆ ಮತ್ತೆ ಪುರಸಭೆ ಸದಸ್ಯರಿಗೆ ಇದು ನಮ್ಮ ಅಡ್ಮಿನಿಸ್ಟ್ರೇಷನ್ಗೆ ಯಾವುದು ಸಂಬಂಧ ಇಲ್ಲ. ಇಲ್ಲಿ ನಾವು ಚುನಾಯಿತ ಸದಸ್ಯರಿಗೆ ಬಂದಿದ್ದಾರೆ, ಆ ಸಂಘಟನೆ ಅವರು ನಮಗೆ ಬೆಂಬಲ ಕೊಡ್ತಾರೆ, ನಮಗೆ ಅಲ್ಲಿ ಇದು ಮಾಡ್ತಾರೆ ಹೊರತು ಬಿಟ್ಟು ಇಲ್ಲಿ ಅಡ್ಮಿನಿಸ್ಟ್ರೇಷನ್ದಲ್ಲಿ ಅವ್ರಿಗೆ ಬರ್ಲಿಕ್ಕೆ ಅಧಿಕಾರ ಇಲ್ಲ, ಅವ್ರು ಬರುವುದಿಲ್ಲ. ಅವ್ರು ನೇರವಾಗಿ ಅವರು ಹೇಳಿದ್ದಾರೆ ಆ ಸಂಸ್ಥೆಯನ್ನು ಇದು ಮಾಡ್ತಾ ಇದ್ದಾರೆ ಅಂತ ಸುಳ್ಳು, 100% ಸುಳ್ಳು. ಅವರದ್ದು ಇಂಟರ್ಫರೆನ್ಸ್ ಇರುವುದಿಲ್ಲ. ಒಳ್ಳೆ ರೀತಿಯಿಂದ ಸ್ಮೂತ್ ಆಗಿ ಹೋಗ್ಲಿ ಅಂತ ನಮಗೆ ಅವರು ಒಂದು ಒಳ್ಳೆ ಸದಸ್ಯರು ಬರಬೇಕು, ಒಳ್ಳೆ ಅಧ್ಯಕ್ಷ ಬರಬೇಕು ಅಂತ ನಮಗೆ ಪಬ್ಲಿಕ್ ಭಾವನೆ ಪ್ರಕಾರ ಅವರು ನಮಗೆ ಬೆಂಬಲ ಕೊಡ್ತಾರೆ. ಸೊ ಅದು ಬಿಟ್ಟು ಮತ್ತೆ ನಮಗೆ ಬರುವುದಿಲ್ಲ, ನಾವು ಮಾಡುದಿಲ್ಲ. ನಾವು ಪುರಸಭೆ ಕಾಯ್ದೆ ಪ್ರಕಾರ ಹೋಗ್ತೇವೆ. ಪುರಸಭೆ ಕಾಯ್ದೆದಲ್ಲಿ ಏನು ಅವಕಾಶ ಉಂಟು ಅಷ್ಟೇ ಮಾಡೋದು. ಯಾರು ಹೇಳಿದಂತ ಮಾಡ್ಲಿಕ್ಕೆ ನಮಗೆ ಅವಕಾಶ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿಕೊಟ್ಟದ್ದು ಕಾಯ್ದೆ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ಆದರೆ ನಾವು ಮಾಡೋದು ತಪ್ಪಂತ ಹೇಳಿದ್ರೆ ಆ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ನಮಗೆ ಕೊಡ್ಲಿ, ನಾವು ಅದ್ರ ಪ್ರಕಾರ ಹೋಗ್ತೇವೆ. ಕೇಂದ್ರ ಸರ್ಕಾರ ಅದನ್ನ 74 ಅಮೆಂಡ್ಮೆಂಟ್ ಮಾಡಿ ಪುರಸಭೆ, ನಗರಸಭೆ ಮತ್ತೆ ಸ್ಥಳೀಯ ಸಂಘಟನೆ ಏನಿದೆ ಅವ್ರಿಗೆ ನೇರವಾಗಿ ಅಧಿಕಾರ ಕೊಟ್ಟಿದ್ದಾರೆ, ನೀವು ಇಲ್ಲಿದೆ ಅದೇ ರೀತಿ ನಡೆಸಬೇಕು ಅಂತ. ಆದ್ರೆ ಭಟ್ಕಲ್, ವಿಶೇಷವಾಗಿ ಭಟ್ಕಲ್ ಮುನ್ಸಿಪಾಲಿಟಿದಲ್ಲಿ ಅದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಒಂದು ಕೆಲಸ ಮಾಡೋದು ಕೂಡಲೇ ನಮ್ಮ ಅಧಿಕಾರ ಮೇಲೆ ಒತ್ತಡ ಬರ್ತದೆ. ಒಂದು ಕೆಲಸ ಮಾಡಿ ಅಂತ ಹೇಳಿದ ಕೂಡಲೇ ಅದು ಅಂಗಡಿ ಆಕ್ಷನ್ದಾಗ್ಲಿ, ಮೀನ್ ಮಾರ್ಕೆಟ್ ಹಸ್ತಾಂತರ ಮಾಡೋದಾಗ್ಲಿ, ಮತ್ತೆ ಟ್ಯಾಕ್ಸ್ ರಿವಿಷನ್ ಆಗಲಿ, ಏನ್ ಬೇಕಾದ್ರೆ ನಾವು ಮಾಡ್ಲಿಕ್ಕೆ ಹೋಗೋದು ಕೂಡಲೇ ಅಲ್ಲಿ ತಡ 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 ಬರ್ತದೆ. ಸೊ ಅದರಿಂದ ನಮ್ಗೆ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ನಮಗೆ ಪುರಸಭೆ ಕಾಯ್ದೆಯಲ್ಲಿ ಎಷ್ಟು ಇದು ಅಧಿಕಾರ ಸಿಕ್ಕಿದೆ ಅದೆಲ್ಲ ನಂದು ಕಾಲ್ ಕತ್ತರಿಸಾಗೆ ಮಾಡಾಕ್ತಾರೆ.
ಇಂಟರ್ಫರೆನ್ಸ್ ಆಗ್ತದೆ. ಅದರಿಂದ ನಮಗೆ ಇದು ಮಾಡಲಿಕ್ಕೆ, ಅದರ ಅಡ್ಮಿನಿಸ್ಟ್ರೇಷನ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗಿದೆ. ಮಾತಾಡೋದು ಕೂಡ ನಮ್ಮ ಅಧಿಕಾರಿಗಳು ಹೇಳ್ತಾರೆ, ಇಲ್ಲ ಮ್ಯಾಲಿಂದ ಒತ್ತಡ ಬರ್ತದೆ ಅಂತ. ಅದು ಆಗಬಾರ್ದು, ಸರಿ ಅಲ್ಲ ಅದು ಪಬ್ಲಿಕ್. ಯಾಕಂದ್ರೆ ನಾವು ಇಲ್ಲಿ ಕೂತ್ಕೊಂಡು ಪಬ್ಲಿಕ್ ರಿಪ್ರೆಸೆಂಟ್ ಆಗಿ ಅಲ್ಲಿ ಎನ್ಕ್ರೋಚ್ಮೆಂಟ್ ಆಗಲಿ ಮತ್ತೆ ಅನಾಥರೈಸ್ ಕನ್ಸ್ಟ್ರಕ್ಷನ್ ಆಗಲಿ ಅದು ಬೇರೆ ಇದರಲ್ಲಿ ಬರುತ್ತೆ. ಅದನ್ನ ಎಲ್ಲ ಸಮುದಾಯವರು ಭಟ್ಕಳದಲ್ಲಿ ಮಾಡಿದ್ದಾರೆ, ಬಟ್ ಕರ್ನಾಟಕದಲ್ಲಿ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಕಾನೂನು ಪ್ರಕಾರ ಏನು ಆಕ್ಷನ್ ತಗೊಳ್ಬೇಕು ಅದು ನಮ್ಮ ಪುರಸಭೆ ಕಾಯ್ದೆ ಪ್ರಕಾರ ಕನ್ಸಿಡರ್ ಮಾಡಬಹುದು. ಅದಕ್ಕೋಸ್ಕರ ಅದು ಮಾಡಿಲ್ಲ ಅಂದ್ರೆ ಇದು ಮಾಡೋದಿಲ್ಲ, ಇದು ಮಾಡಲಿಲ್ಲ ಅದು ಮಾಡೋದು ಸರಿಯಲ್ಲ. ಇದನ್ನ ತಾತ್ಕಾಲಿಕವಾಗ ನಾವು ಅದು ಮುನ್ಸಿಪಲ್ ರಸ್ತೆ ಮೇಲೆ ಬಂದಿರೋದ್ರಿಂದ ಕೇವಲ ನಾವು ನಮ್ಮ ಅಧಿಕಾರಿ ಮೇಲಧಿಕಾರಿಗೆ ಚರ್ಚೆ ಮಾಡಿ ನಿಲ್ಲಿಸಿದ್ದಾರೆ. ಇದರೊಳಗೆ ಕೌನ್ಸಿಲ್ ಯಾವುದು ಹಸ್ತಕ್ಷೇಪ ಇಲ್ಲ. ಮತ್ತೆ ಇದು ತಾವು ಹೇಳಿದಾಗೆ ಈಗ ಅದು ಅನ್ಅಥರೈಸ್ ಕನ್ಸ್ಟ್ರಕ್ಷನ್ ಅನ್ನು ಡೆಮಾಲಿಷ್ ಮಾಡಬೇಕು, ಅದು ಮಾಡ್ಬೇಕಂತ ಯಾರು ಹೇಳಿದಾರೆ ಅಂತ ತಾವು ಹೇಳ್ತೀರಿ. ಅದು ಆವಾಗ ನಮ್ಮ ಗಮನಕ್ಕೆ ಬಂದ್ರೆ ನಾವು ಅದಕ್ಕೆ ಸಭೆಯಲ್ಲಿ ಕರೆದು ಅದಕ್ಕೆ ಏನ್ ಮಾಡ್ಬೇಕಂತ ನೋಡ್ತೇವೆ. ಸರ್ಕಾರದ ಆದೇಶ ಉಂಟು ಅದರ ಮೇಲೆ. ಅನ್ಅಥರೈಸ್ ರೆಗ್ಯುಲೈಸ್ ಮಾಡಲಿಕ್ಕೆ ಏನಿದೆ, ಡಬಲ್ ಪೆನಲ್ಟಿ ಮಾಡಿ ಅವರಿಗೆ ಟ್ಯಾಕ್ಸ್ ಮಾಡಲಿಕ್ಕೆ ಅವಕಾಶ ಇದೆ. ಮುನ್ಸಿಪಾಲಿಟಿ ಕಾಯ್ದೆದಲ್ಲಿ ಇದ್ದ ಪ್ರಕಾರ ನಾವು ಹೋಗ್ತೇವೆ.
ಈಗ ಅಲ್ಲಿ ಈಗ ಮಹಾದ್ವಾರ ಅಲಿಗೇಷನ್ ಪಬ್ಲಿಕ್ ಇಂದ ಬಂತ ಅಥವಾ ಹೇಗೆ ಇದು?
ಎಲ್ಲರಿಗೆ ಒಂದೇ. ಯಾವುದು
ಇದು ಮಾಧ್ವ ಅದು ಮಾಡ್ತಾ ಇದಾರೆ ಡೋರ್.
ಪಬ್ಲಿಕ್ ಬಂದು ಇಲ್ಲಿ ನಮ್ಗೆ ಹೇಳಿದಂದ್ರೆ ಅದೊಂದು, ಇಲ್ಲಾಂದ್ರೆ ನಮ್ಗೆ ಯಾವ ಸ್ಟಾಫ್ ಹೋಗ್ಲಿಲ್ಲ, ಯಾವ ಸದಸ್ಯರು ಹೋಗ್ಲಿಲ್ಲ, ನಾನು ಸಹ ಹೋಗಿ ನೋಡ್ಲಿಲ್ಲ. ಪಬ್ಲಿಕ್ ಅಂತ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ದೂರು ಬಂತು. ಮತ್ತೆ ಇಲ್ಲಿಗೆ ನಮಗೆ ಪಬ್ಲಿಕ್ ಇಲ್ಲಿ ಬಂದು ಹೇಳಿದಕ್ಕೆ ನಾವು ಸದ್ಯಕ್ಕೆ ನಿಲ್ಲಿಸಂತ ಹೇಳಿದ್ರೆ ಇಲ್ಲಿ ಮತ್ತೆ ಶುರು ಆಯ್ತು, ಇಲ್ಲಿ ಶುರು ಆಯ್ತು, ಮದಿನ ಕಾಲೋನಿ ಶುರು ಆಯ್ತು. ಅದಕ್ಕೋಸ್ಕರ ಪೀಸ್ಫುಲ್ಲಿ ಭಟ್ಕಳಿಲ್ಲ ಅಂತ ನಮ್ಮ ಅಧಿಕಾರಿ ನಿಲ್ಲಿಸಿದ್ದಾರೆ ಅಷ್ಟೇ. ಮುನ್ಸಿಪಾಲಿಟಿದಲ್ಲಿ ಅಡ್ಮಿನಿಸ್ಟ್ರೇಷನ್ದಲ್ಲಿ ನಾವು ಇಲ್ಲಿ ನಿರ್ಣಯ ತಗೊಳ್ತೇವಲ್ಲ, ಫಿಶ್ ಮಾರ್ಕೆಟ್ ಶಿಫ್ಟಿಂಗ್ ಅಲ್ಲಿ ನಾವು ಇನಾಗ್ರೇಷನ್ ಮಾಡ್ಲಿಕ್ಕೆ ಇವರೇ ಬಂದಿದ್ರು. ಶಿಫ್ಟಿಂಗ್ ಮಾಡಿದ್ದು ನಾವು ಹೋಗಿ ಶಾಸಕರ ಹತ್ರ ಹೋಗಿ ಎಲ್ಲ ಸದಸ್ಯರು ಸಹ ಬಂದಿದ್ರು. ನಾವು ಈಗ 31/3ಕ್ಕೆ ಮುಗೀತದೆ. 1/4/2021ರಿಂದ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ತಿದ್ದೇವೆ ಅಂತ ಹೇಳಲಿಕ್ಕೆ ಹೋದ್ರು. ಅವ್ರು ತಡೀರಿ, ನಾಳೆ ಮೀಟಿಂಗ್ ತಗೊಳ್ಳುವ, ನೀವು ಅಲ್ಲಿ ಮೀಟಿಂಗ್ ಅರೇಂಜ್ ಮಾಡಿ ಅಂತ ಹೇಳಿದ್ರು. ಮೀಟಿಂಗ್ ನಾನು ಇಲ್ಲಿ ಟೈಮ್ ತಗೊಂಡು ಮೀಟಿಂಗ್ ಅರೇಂಜ್ ಮಾಡಿಕೊಂಡು ಇವ್ರು ಮಾರ್ಕೆಟ್ದಲ್ಲಿ ಹೋದ್ರು. ಇವರು ಬೆಳಿಗ್ಗೆ ಮಾರ್ಕೆಟ್ದಲ್ಲಿ ಹೋಗಿ ಅಲ್ಲಿ ಒಂದು ಭಾಷಣ ಕೊಟ್ಟರು. ಅದೆಲ್ಲ ನೀವು ರೆಕಾರ್ಡ್ ಮಾಡಿದ್ರಿ, ನಿಮ್ಮ ಹತ್ರ ಇದೆ, ನನ್ನ ಹತ್ರ ಇದೆ. ಇಲ್ಲ ಏನಾದ್ರೂ ನಾನು ಮಾಡ್ಲಿಕ್ಕೆ ಬಿಡುದಿಲ್ಲ. ಇವ್ರು ಮುನ್ಸಿಪಾಲಿಟಿಗಿಂತ ಇದು ಅಡ್ಮಿನಿಸ್ಟ್ರೇಷನ್ ಇಂಟರ್ಫರೆನ್ಸ್ ಅಲ್ವಾ, ಏನಾದ್ರೆ ಮಾಡ್ಲಿಕ್ಕೆ ಕೊಡುದಿಲ್ಲ, 50 ಲಕ್ಷ ರೂಪಾಯಿ ಕೊಡ್ತಾನೆ, ಇದೇ ಮಾರ್ಕೆಟ್ ನೀವು ಮಾಡ್ಬೇಕಂತ. This is administration ಇದು ಮಾಡೋದು, ಇಂಟರ್ಫರೆನ್ಸ್ ಮಾಡೋದು. ಮತ್ತೆ ನಮ್ದು 5-6, 6-6, 7-7 ವರ್ಷದಿಂದ ನಮ್ದು ಅಂಗಡಿ ಆಕ್ಷನ್ ಮಾಡಿದ್ರೆ ನಿಂತೋಗಿದೆ. ಹೈಕೋರ್ಟ್ ಉಚ್ಚ ನ್ಯಾಯಾಲಯದ ಆದೇಶ ಆಗಿದೆ. 10 ಸಲ DC ಹತ್ರ ಹೋಗ್ತೇನೆ, ಮಾಡಿದ ಕೂಡಲೇ ಕಳಿಸ್ಕೊಡೋದು, ಅಲ್ಲಿಂದ ಫೋನ್ ಮಾಡಿ ನಮ್ಮೇಲೆ ಇಂಟರ್ಫಿರೆನ್ಸ್ ಮಾಡೋದು, ಮಾಡಬೇಡಿ ಅಂತ. ಜಿಲ್ಲಾ ಮಂತ್ರಿ ಹತ್ರ ಹೋಗೋದು, this is interference of ಲೋಕಲ್ ಬಾಡಿ ಅಡ್ಮಿನಿಸ್ಟ್ರೇಷನ್ ಇಂಟರ್ಫಿರೆನ್ಸ್ ಇದು ಮಾಡೋದು. ಹಂತದಲ್ಲಿ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಗೆ ಮಾಡ್ಲಿಕ್ಕೆ ಬಿಡಿ. ರಾಜ್ಯ ಹಂತದಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ, ನೀವು ರಾಜ್ಯ ಹಂತಕ್ಕೆ ಮಾಡಿ, ಏನ್ ಬೇಕಾದ್ರೆ ಮಾಡಿ. ದೇಶದಲ್ಲಿ ದಿಲ್ಲಿಗೆ ಹೋಗಿ ಕೂತ್ಕೊಂಡಿದ್ರೆ ಅವ್ರು ಮಾಡ್ಲಿ. ಕಾನೂನಿಗಿಂತ ಮೇಲೆ ಯಾರು ಇದ್ದಾರಾ? Nobody is above than law. ಕಾನೂನು ಏನ್ ಮಾಡ್ಕೊಡೋ ಅದಕ್ಕಿಂತ ಮೇಲೆ ಯಾರಿಲ್ಲ, ನಾನಿಲ್ಲ, ಮತ್ತೆ ಮುಖ್ಯಮಂತ್ರಿ ಆಗ್ಲಿ ಪ್ರಧಾನಮಂತ್ರಿ, ಕಾನೂನು ಮೇಲೆ ಇರುವುದಿಲ್ಲ. ಕಾನೂನು ಮಾಡೋದು ಅದಕ್ಕೋಸ್ಕರ ಅಲ್ಲ. ಇಲ್ಲಿ ಬೇರೆ ವಿಷಯ ಸಹ ಹೋಗಿದೆ. ಆಗದು ಕೂಡ ಜನ ಸೇರುವುದು, ಗಲಾಟೆ ಮಾಡೋದು, ಹಿಂದೂ ಮುಸ್ಲಿಂ ಮಾಡೋದು ಅದು. ಮತ್ತೆ ಈಗ ಎಲೆಕ್ಷನ್ ಹತ್ರ ಬಂದಿರೋದ್ರಿಂದ ನನ್ನ ಅನಿಸಿಕೆ, ಎಲೆಕ್ಷನ್ ಬಂದ ಇದು ಬರೋದ್ರಿಂದ ಇದು ಸ್ವಲ್ಪ ಬಿಸಿ ಮಾಡ್ಲಿಕ್ಕೆ ನಮ್ಮ ಕರಾವಳಿ ಬೆಳೆದಲ್ಲಿ ಶುರು ಆಗಿತ್ತು, ನಮಗೆ ಗೊತ್ತಿದೆ. ಕರಾವಳಿ ಬೆಳೆದಲ್ಲಿ ಶುರು ಆಗೋದು ಇದನ್ನ ಭಟ್ಕಳದಲ್ಲಿ ಸಹ ಅದೇ ರೀತಿ ಮಾಡ್ಲಿಕ್ಕೆ ಒಂದು ಹೊರಟಿದಾಗ ನಮಗೆ ಕಾಣ್ತದೆ. This is my feelings, I may be wrong. So ಇದಕ್ಕೆ ಅವಕಾಶ ಕೊಡಬೇಡಿ. ನಿನ್ನ ಮಾತದಲ್ಲಿ ಇಷ್ಟಿಷ್ಟು ಹೇಳಿದ್ದಾರೆ ಅಂತ ಹೇಳಿದ್ರೆ ಪಾಕಿಸ್ತಾನ ಅಲ್ಲ ಅಂತ. ಪಾಕಿಸ್ತಾನ ಯಾಕೆ ಬೇಕು ನಮ್ಗೆ? ನಮ್ಗೆ ಯಾಕೆ ಬೇಕು? ನಮ್ಮ ತಾತ, ನಮ್ದು ಮುತ್ತು ತಾತ ಸಾವಿರಾರು ವರ್ಷದಿಂದ ಇಲ್ಲಿ ಹುಟ್ಟೋದು, ನಾವು ಇಲ್ಲಿ ಸತ್ತು ಹೋಗೋರು. ನಮ್ಗೆ ಪಾಕಿಸ್ತಾನದ ಇದು ಏನ್ ಹೋಗ್ಬೇಕು ಅಥವಾ ಮಾಡ್ಬೇಕಂತ ಇಲ್ಲಿ ಭಟ್ಕಳದ ಯಾವ ನಾಗರಿಕರಿಗೆ ಅದು ಇದು ಇಲ್ಲ. ನಮ್ಮ ಸರ್ಕಾರ, ನಮ್ಮ ಮುನ್ಸಿಪಾಲಿಟಿ, ಎಲ್ಲ ಮುನ್ಸಿಪಾಲಿಟಿಗೆ, ಮತ್ತೆ ಈ ಸರ್ಕಾರ ಅಂತ ಅಲ್ಲ, ಹಿಂದೆ ಸರ್ಕಾರ ಸಹ ಕೊಡ್ತಿದ್ರು. 5 ಕೋಟಿ, 10 ಕೋಟಿ, 8 ಕೋಟಿ ಇದೆಲ್ಲ ಬರ್ತಿತ್ತು. ಈ ಸಲ 8 ಕೋಟಿ ಬಂದದಲ್ಲಿ ಅದು ಬೇರೆ ಬೇರೆ ಹೆಡ್ಡಿಗೆ ಮಾಡ್ಬೇಕಂತ ಉಂಟು. 3 ಕೋಟಿ ಮಾತ್ರ ನಾವು ಅಭಿವೃದ್ಧಿ ಕೆಲಸಕ್ಕೆ ರಸ್ತೆ, ಚರಂಡಿ ಇದೆಲ್ಲ ಮಾಡ್ಬೋದಾಗಿತ್ತು. ಕೇವಲ 3 ವಾರ್ಡಿಗೆ 2 ಕೋಟಿ ರೂಪಾಯಿ ನಮ್ಮ ಶಾಸಕರು ತಗೊಂಡ್ರು, ಇಲ್ಲಾಂದ್ರೆ ಸಹಿ ಮಾಡುದಿಲ್ಲ ಅಂತ ವಾಪಸ್ ಹೇಳ್ತಾರೆ. ನಾವು ಎಲ್ಲ ಸದಸ್ಯರಿಗೆ ರಿಕ್ವೆಸ್ಟ್ ಮಾಡಿದ್ರು ಅವ್ರ ಹತ್ರ, ನಾವು ಎಲ್ಲರಿಗೆ ಹಂಚು ಕೊಡುವ ನಾನು ಮಾಡ್ಲಿಕ್ಕೆ ಬಿಡ್ಲಿಲ್ಲ. 1 ಕೋಟಿ ಮಾತ್ರ ನಾನು 23 ಸದಸ್ಯರಿಗೆ ಹಂಚಿಕೊಟ್ಟಿದ್ದೇನೆ, ಬಾಕಿ ಇದಕ್ಕೆ ಇಲ್ಲ. ಇಲ್ಲಾಂದ್ರೆ ಅವ್ರ ಮೆಂಬರ್, ನಮ್ಮ ಶಾಸಕರು ಮತ್ತೆ ಮುನ್ಸಿಪಲ್ ಪ್ರೆಸಿಡೆಂಟ್ ಮತ್ತೆ ಮುಖ್ಯಾಧಿಕಾರಿಗಳು, 3 ಮೆಂಬರ್ಸ್, ನಾವು ಇಬ್ರು ಸಹಿ ಹಾಕಿ ಕಳಿಸ್ಕೊಟ್ರೆ ಸಹ ಅವ್ರು ಮಾಡುದಿಲ್ಲ, ಫೈಲ್ ವಾಪಸ್. ಹೋದ್ ಸಲ ನಮ್ದು ಸ್ವಲ್ಪ ದುಡ್ಡು ಉಳ್ದಿತ್ತು, ಅದಕ್ಕೆ ಸಹ ನಮ್ಮ ಮಾಡಬೇಡಿ ಅಂತ ಉಳ್ದದ್ದಕ್ಕೆ ನಾವು ಕ್ರಿಯಾಯೋಜನೆ ಮಾಡಿ ಕಳಿಸಿಕೊಳ್ಳೋ, ಅದಕ್ಕೆ ಸಹ ಅಡ್ಡ, ಅದರೊಳಗೆ ಅರ್ಧ ಬೇಕು ನನಗೆ. ಶಾಸಕರ ಅನುದಾನದಿಂದ ನೀವು ಮಾಡ್ತೀರಿ, ನೀವು ಕೆಲಸ ಮಾಡುದಿಲ್ಲ ಅಂತ ನಾವೇನು ಹೇಳುದಿಲ್ಲ, ನೀವು ಮಾಡ್ತೀರಿ. ಮುನ್ಸಿಪಾಲ್ಟಿಗೆ ಬಂದಿದ್ದಕ್ಕೆ ಮುನ್ಸಿಪಾಲ್ಟಿ ಸದಸ್ಯರಿಗೆ ಸ್ವಲ್ಪ ಅಧಿಕಾರ ಕೊಡಿ. ವೈಯಕ್ತಿಕ ನನಗೆ ಶಾಸಕರಿಗೆ ಯಾವ್ದು ಮಾತುಕತೆ.